ಇಂಡಿಯನ್ ಕೋಸ್ಟ್ ಗಾರ್ಡ್ನಲ್ಲಿ ಒಟ್ಟು 140 ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಈ ಅಧಿಸೂಚನೆಯ ಅಡಿಯಲ್ಲಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ, ಕನಿಷ್ಠ ಹಾಗೂ ಗರಿಷ್ಠ ವಯೋಮಿತಿ ಎಷ್ಟು, ನೇಮಕಾತಿ ವಿಧಾನ ಹೇಗಿದೆ, ಅರ್ಜಿ ಶುಲ್ಕವೆಷ್ಟಿದೆ ತನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮಗೆಲ್ಲರಿಗೂ ತಿಳಿಸಿಕೊಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ ಗುರುನಾಥ್. ಸ್ನೇಹಿತರೆ, ಇಂಡಿಯನ್ ಕೋಸ್ಟ್ ಗಾರ್ಡ್ನಲ್ಲಿ ಒಟ್ಟು 140 ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದ್ದಾರೆ. ಇದರಲ್ಲಿ ಎರಡು ವಿಧದ ಹುದ್ದೆಗಳಿದ್ದು, ಒಂದನೆಯ ಹುದ್ದೆ ಜನರಲ್ ಡ್ಯೂಟಿ, ಎರಡನೆಯ ಹುದ್ದೆ ಟೆಕ್ನಿಕಲ್. ಈ ಎರಡು ಹುದ್ದೆಗಳ ನೇಮಕಾತಿ ನಡೆಯಲಿದೆ. ಒಟ್ಟು 140 ಸ್ಥಾನಗಳು ಖಾಲಿ ಇವೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಇರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ ಏನಪ್ಪಾ ಅಂತಂದರೆ, ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಜನರಲ್ ಡ್ಯೂಟಿ GD ಹುದ್ದೆಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಯಾವುದೇ ಡಿಗ್ರಿ, ಯಾವುದೇ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಜೊತೆಗೆ PUC 12ನೇ ತರಗತಿಯಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಸಬ್ಜೆಕ್ಟ್ಗಳನ್ನು ಹೊಂದಿರಬೇಕು. ಇದು GD ಹುದ್ದೆಗೆ ಇರುವಂತಹ ವಿದ್ಯಾರ್ಹತೆ. ಹಾಗೆ ಟೆಕ್ನಿಕಲ್ ಹುದ್ದೆಗೆ ಇರುವಂತಹ ವಿದ್ಯಾರ್ಹತೆ ಏನಪ್ಪ ಅಂತಂದರೆ, ಡಿಗ್ರಿ ಇನ್ ಇಂಜಿನಿಯರಿಂಗ್, ಇಂಜಿನಿಯರಿಂಗ್ನಲ್ಲಿ ಪದವಿಯನ್ನು ಪಾಸ್ ಆಗಿರಬೇಕು. ಯಾವ್ಯಾವ ವಿಷಯಗಳನ್ನು ಪಾಸ್ ಮಾಡಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು ಅಂತಂದರೆ, Naval architecture, mechanical or marine, automotive, mechatronics, industrial and production, metallurgy, design, aeronautical, aerospace ಈ ವಿಷಯಗಳಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಾಸ್ ಮಾಡಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಿದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇರಬೇಕಾಗಿರುವಂತಹ ಕನಿಷ್ಠ ವಯಸ್ಸು ಎಷ್ಟಪ್ಪ ಅಂತಂದರೆ, 21 ವರ್ಷ ವಯಸ್ಸಾಗಿರಬೇಕು ಕನಿಷ್ಠ. ಹಾಗೆ ಗರಿಷ್ಠ ವಯೋಮಿತಿ 25 ವರ್ಷಗಳಾಗಿದ್ದು ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಹಾಗೆ ಬಾರ್ನ್ ಬಿಟ್ವೀನ್ ನೋಡೋದಾದರೆ, 1-7-2000ದಿಂದ 30-6-2004ರ ಒಳಗೆ ಜನಿಸಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ.
ಮುಂದಿನ ಹಂತಕ್ಕೆ ಹೋಗೋದಾದರೆ, ಸೆಲೆಕ್ಷನ್ ಪ್ರೊಸೀಜರ್, ನೇಮಕಾತಿ ವಿಧಾನ ಎಷ್ಟು ಹಂತಗಳಲ್ಲಿ ನಡೆಯುತ್ತೆ ಅಂತಂದರೆ, ಒಟ್ಟು ಐದು ಹಂತಗಳ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತದೆ. ಒಂದನೇ ಹಂತದಲ್ಲಿ CG CAT 100 ಅಂಕಗಳ MCQ ಪರೀಕ್ಷೆ ಇರುತ್ತದೆ. ಎರಡನೇ ಹಂತದಲ್ಲಿ PSB, candidate verification, document verification ಮತ್ತು ಸೆಂಟರ್ ಅಲಾಟ್ಮೆಂಟ್ ಈ ಎಲ್ಲವುಗಳನ್ನು ಒಳಗೊಂಡಿರುತ್ತದೆ. PSB ಅಂದರೆ ಪ್ರಿಲಿಮಿನರಿ ಸೆಲೆಕ್ಷನ್ ಬೋರ್ಡ್. ಮೂರನೆಯ ಹಂತ FSB. ಇದರಲ್ಲಿ ಏನೇನಿರುತ್ತಪ್ಪ ಅಂತಂದರೆ, FSB ಅಂದರೆ ಫೈನಲ್ ಸೆಲೆಕ್ಷನ್ ಬೋರ್ಡ್. ಈ ಹಂತದಲ್ಲಿ ಸೈಕಾಲಜಿಕಲ್ ಟೆಸ್ಟ್, ಗ್ರೂಪ್ ಟಾಸ್ಕ್ ಮತ್ತು ಇಂಟರ್ವ್ಯೂಗಳನ್ನು ಒಳಗೊಂಡಿರುತ್ತದೆ. ನಾಲ್ಕನೆಯ ಹಂತದಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್, ಐದನೆಯ ಹಂತದಲ್ಲಿ ಟ್ರೈನಿಂಗ್ ಸೆಂಟರ್ ಅಲಾಟ್ಮೆಂಟ್. ಈ ಐದು ಹಂತಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯಲಿದೆ. ಹಾಗಿದ್ರೆ ಯಾವ್ಯಾವ ಹುದ್ದೆಗಳನ್ನು ಕೆಟಗರಿ ವೈಸ್ ಎಷ್ಟು ವರ್ಗೀಕರಣ ಮಾಡಲಾಗಿದೆ ಅಂತ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಜನರಲ್ ಡ್ಯೂಟಿ 110 ಹುದ್ದೆಗಳಿದ್ದು, SC ವರ್ಗದ ಅಭ್ಯರ್ಥಿಗಳಿಗೆ 13 ಹುದ್ದೆಗಳು, ST ವರ್ಗದ ಅಭ್ಯರ್ಥಿಗಳಿಗೆ 15 ಹುದ್ದೆಗಳು, OBC ವರ್ಗದ ಅಭ್ಯರ್ಥಿಗಳಿಗೆ 38 ಹುದ್ದೆಗಳಿದ್ದು, EWSನಲ್ಲಿ ನಾಲ್ಕು ಹುದ್ದೆಗಳು, ಜನರಲ್ನಲ್ಲಿ 40 ಹುದ್ದೆಗಳು ಖಾಲಿ ಇರುವಂಥದ್ದು. ಹಾಗೆ ಟೆಕ್ನಿಕಲ್ ಇಂಜಿನಿಯರಿಂಗ್ ಟೆಕ್ನಿಕಲ್ನಲ್ಲಿ ಖಾಲಿ ಇರುವಂಥ ಒಟ್ಟು ಹುದ್ದೆಗಳು 30. ಇದರ ವರ್ಗೀಕರಣವನ್ನು ನೋಡೋದಾದರೆ, SC ವರ್ಗದ ಅಭ್ಯರ್ಥಿಗಳಿಗೆ ನಾಲ್ಕು, ST ವರ್ಗದ ಅಭ್ಯರ್ಥಿಗಳಿಗೆ ಎರಡು, OBC ವರ್ಗದ ಅಭ್ಯರ್ಥಿಗಳಿಗೆ ಒಂಬತ್ತು, EWSನಲ್ಲಿ ಯಾವುದೇ ಹುದ್ದೆಗಳಿಲ್ಲ. ಜನರಲ್ ವರ್ಗದ ಅಭ್ಯರ್ಥಿಗಳಿಗೆ 15 ಹುದ್ದೆಗಳು ಖಾಲಿ ಇರುವಂಥದ್ದು. ಇದು ಹುದ್ದೆಗಳ ವರ್ಗೀಕರಣ. ಇನ್ನು ಈ ಹುದ್ದೆಗೆ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ 300 ರೂಪಾಯಿಗಳ ಪರೀಕ್ಷಾ ಶುಲ್ಕವಿರುತ್ತದೆ. ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಒಂದೇ, 300 ರೂಪಾಯಿಗಳ ಪರೀಕ್ಷಾ ಶುಲ್ಕವಿರುತ್ತದೆ. ಇನ್ನು ಈ ನೇಮಕಾತಿ ಹಂತಗಳು ಯಾವ್ಯಾವ ಯಾವಾಗ ನಡೆಯುತ್ತೆ ಅಂತ ಅನ್ನೋದನ್ನು ಟೆಂಟೇಟಿವ್ ಶೆಡ್ಯೂಲ್, ತಾತ್ಕಾಲಿಕ ವೇಳಾಪಟ್ಟಿಯನ್ನು ಕೊಟ್ಟಿರುತ್ತಾರೆ. ಆ ವೇಳಾಪಟ್ಟಿಯನ್ನು ನೋಡೋದಾದರೆ, ಮೊದಲನೆಯ ಹಂತ 25 ಫೆಬ್ರವರಿ 2025ರಲ್ಲಿ ನಡೆಯುತ್ತೆ. ಎರಡನೇ ಹಂತ ಮಾರ್ಚ್ 25, 2025. ಮೂರನೆಯ ಹಂತ ಏಪ್ರಿಲ್ನಿಂದ ಅಕ್ಟೋಬರ್ವರೆಗೆ 2025ರಲ್ಲಿ ನಡೆಯುತ್ತೆ. ಸ್ಟೇಜ್ 4, ನಾಲ್ಕನೆಯ ಹಂತ ಮೇನಿಂದ ನವೆಂಬರ್ವರೆಗೆ ನಡೆಯಬಹುದು. ಹಾಗೆ ಸ್ಟೇಜ್ 5, ಕೊನೆಯ ಹಂತ ಡಿಸೆಂಬರ್ ಕೊನೆಯಲ್ಲಿ ನಡೆಯಬಹುದು ಅಂಥೇಳಿ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಸಹ ಕೊಟ್ಟಿರುತ್ತಾರೆ.
ಹಾಗಿದ್ದರೆ ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗುವಂತಹ ದಿನಾಂಕ ಏನಪ್ಪಾ ಅಂತಂದರೆ, 5-12-2024ರಿಂದ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗಿ 24-12-2024ರಂದು ಈ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಕೊನೆಗೊಳ್ಳುತ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ಅವಶ್ಯಕ ದಾಖಲಾತಿಗಳು ಏನೇನಪ್ಪ ಅಂತಂದರೆ, SSLC ಅಂಕಪಟ್ಟಿ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಡೊಮೆಷನಲ್ ಸರ್ಟಿಫಿಕೇಟ್ ಇದ್ದರೆ, ಹಾಗೆ ಎಜುಕೇಷನ್ ಸರ್ಟಿಫಿಕೇಟ್, ವಿದ್ಯಾರ್ಹತೆಯ ಅಂಕಪಟ್ಟಿಗಳು, ಫೋಟೋ ಮತ್ತು ಸಹಿ. ಇವಿಷ್ಟು ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ಅವಶ್ಯಕ ದಾಖಲಾತಿಗಳು. ಸ್ನೇಹಿತರೆ, ಇದಿಷ್ಟು ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗೆ ಇರುವಂತಹ ಅಧಿಸೂಚನೆಯ ಬಗ್ಗೆ ಸಂಪೂರ್ಣ ಮಾಹಿತಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.